ಯಾಕ ಬರ್ಲಿಲ್ಲವ ಹುಬ್ಬಳ್ಳಿಯವ, ವಾರದಾಗ ಮೂರು ಸರ್ತಿ
ಸಿದ್ದಾರೂಢ ಅಜ್ಜಾರ ವಾಸ ಮಾಡ್ತಿದ್ದ ಮಣೆ ಮತ್ತು ಅವ್ರ ಕುಂದ್ರು ಕುರ್ಚಿ. ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ಇವತ್ತು ನಾವು ಬಂದಿದ್ದೀವಿ ಹುಬ್ಬಳ್ಳಿಯಲ್ಲಿರುವ ಸುಕ್ಷೇತ್ರ ಸಿದ್ದಾರೂಢ ಮಠಕ್ಕೆ. ಬನ್ನಿ, ಏನೇನೈತಿ ನಿಮ್ಗೆ ತೋರಿಸ್ತೀನಿ. ಅದ್ರಾಗ ನಾನು ಸಣ್ಣ ಹಿಡ್ಕೊಂಡು ನೋಡ್ಬೇಕು ನೋಡ್ಬೇಕು ಅನ್ಕೊಂಡಿದ್ನಿ, ನೋಡ್ರಿಕಿಲ್ಲ. ಈಗ ಹುಬ್ಳಿದಾಗಿದ್ನಿ, ಅದಕ್ಕೆ ನೋಡ್ಬೇಕಂತೇಳಿ ಹೋಗಿದ್ನಿ. ಫಸ್ಟ್ ಟೈಮ್ ನಾನು ಇಲ್ಲಿ ಬಂದಿದ್ದ. ಸಿದ್ದಾರೂಢ ಅಜ್ಜಾರು ಹುಟ್ಟಿದ್ದು ಬೀದರ್ ಡಿಸ್ಟಿಕ್ ಬಲ್ಕಿ ತಾಲೂಕು ಚಲ್ಕಾಪುರ ಎಂಬಲ್ಲಿ. ಆದ್ರೆ ಆಯ್ಕೆಯಾಗಿದ್ದ ಹುಬ್ಬಳ್ಳಿ ಎಂಬ ಈ ಪವಿತ್ರ ಕ್ಷೇತ್ರದಾಗ. ದಿನಾಲು ಸಾಕಷ್ಟು ಪ್ರಮಾಣದಾಗ ಭಕ್ತರು ಬರ್ತಾರೆ ಇಲ್ಲಿ. ಇವತ್ತು ನಾನು ಹೋಗಿದ್ನಿ, ನನಗೂ ಒಂದು ಸ್ವಲ್ಪ ನೆಮ್ಮದಿ ಸಿಕ್ಕಂಗಾಯಿತು. ಭಾಳ ದಿನದಿಂದ ನೋಡ್ಬೇಕು ನೋಡ್ಬೇಕು ಅನ್ಕೊಂಡಿದ್ನಿ, ಆದ್ರೆ ಆ ದಿವಸ ಇವತ್ತಾಗಿತ್ತು. ಇಲ್ಲಿ ಸಾಕಷ್ಟು ಬರಹಗಳು ಬರ್ದಾಕ್ಯಾರು, ಕವನ ಥರ ನುಡಿಗಳದಾವು, ಒಂದೊಂದು ಸಾಕಷ್ಟು ಅರ್ಥ ನೀಡುವಂಗದಾವು. ಮತ್ತು ಹಿಂದಿ ಭಾಷೆದಾಗೂ ಬರ್ದಾರು. ಭಾಳ ಚಂದ ಐತಿ ಇದು ಪ್ಲೇಸ ನೋಡಾಕ ಇಲ್ಲಿ. ನೀವು ಯಾರಾದ್ರ ನೋಡತ್ತಿದ್ರಂದ್ರೆ ಹುಬ್ಳಿಯಿಂದ ಕಮೆಂಟ್ ಮಾಡಿರಿ. ಮತ್ತು ನೀವು ಯಾರ್ಯಾರು ನೋಡ್ರಿ ಹೇಳ್ರಿ, ಹೆಂಗಿತ್ತು ಈ ಮಠದ ಅನುಭವ.
ನಂಬಿದ ಭಕ್ತರ ಸಲಹಲೆಂದೇ ಗುರುವೇ, ನಂಬಿದ ಭಕ್ತರ ಸಲಹಲೆಂದೇ, ಸಲಹೆಂದು ನಿನ್ನ ನಂಬಿ ನಾನು ಬಂದೆ, ಸಲಹೆಂದು ನಿನ್ನ ನಂಬಿ ನಾನು ಬಂದೆ.
ಹಿಂದೇನೈತ್ಲೆ ಇದು ಶ್ರೀ ಸಿದ್ದಾರೂಢ ಸ್ವಾಮೀಜಿಯವರ ಪರಮ ಶಿಷ್ಯ ಗುರುನಾಥಾರೂಢ ಸ್ವಾಮೀಜಿಯವರ ಐಕ್ಯ ಸ್ಥಳ ಐತಿ, ಬರ್ರಿ. ಗುರುನಾಥಾರೂಢ ಅಜ್ಜ ಅವ್ರದ ಇದು ಸಮಾಧಿ ಸ್ಥಳ ಅಂದ್ರೆ ಐಕ್ಯ ಸ್ಥಳವಾಗಿರ್ತೈತಿ. ಇದನ್ನ ಗುಡಿ ಅಂತೇಳಿ ನಾ ಅದ್ರಾಗ ಅಣತೀನಿ, ಆದ್ರೆ ಅವರ ಗದ್ದುಗೆ ಅಂತೇಳಿ ತಿಳ್ಕೊಬೇಕು ನೀವು. ಈಗ ನಿಮ್ಗೆ ನಾ ತೋರಿಸ್ತಾ ಇರೋದು ಸಿದ್ದಾರೂಢ ಅಜ್ಜರ ಗದ್ದುಗೆ ಅಂದ್ರೆ ಐಕ್ಯ ಆಗಿದ್ದ ಸ್ಥಳ, ಅಂದ್ರೆ ಸಮಾಧಿ ಅಂತಾರಲ್ಲ ಆ ಥರ. ಸಾಕಷ್ಟು ಭಕ್ತರ ದರ್ಶನ ಪಡ್ಕೊಳಕ್ ಬಂದಿದ್ರು, ಸಾಕಷ್ಟು ಕ್ಯೂ ಇತ್ತು. ಹಂಗಟ ನಾನು ದರ್ಶನ ಪಡ್ಕೊಂಡಿ. ಪೂರ್ತಿ ಮುಂದೆ ಯಾರು ವಿಡಿಯೋ ಮಾಡಬೇಡ ಅಂತ ಹೇಳಿ ಹೇಳತ್ತಿದ್ರು ಅಲ್ಲಿ, ಮತ್ತು ಬೋರ್ಡು ಹಾಕಿದ್ರು. ಅದಕ್ಕೆ ದೂರಿಂದ ಇದನ್ನ ಜೂಮ್ ಮಾಡಿ ವಿಡಿಯೋ ಮಾಡಿದ್ದೀನಿ. ಇದು ಐಕ್ಯ ಸ್ಥಳ ಅಜ್ಜಾರದ. ಅವರು 93 ವಯಸ್ಸುಗಳ ಕಾಲ ತಮ್ಮ ಜೀವಿತಾವಧಿಯನ್ನು ಬದುಕಿದ್ರು. ಸಾಕಷ್ಟು ಸರಳತೆಯ ವ್ಯಕ್ತಿ ಹಾಗೂ ಸಾಕಷ್ಟು ಪವಾಡಗಳು ಮಾಡಿದವರು. ಪಿಕ್ಚರ್ದಾಗ ನಾವು ನೋಡಿದ್ದೀವಿ. ಈಗ ಅನ್ನ ದಾಸೋಹದ ಬಗ್ಗೆ ನಿಮ್ಗೆ ಇದ್ರ ಬಗ್ಗೆ ಹೇಳ್ತೀನಿ ಬರ್ರಿ. ಮಠದೊಳಗೆ ಯಾವ ಥರ ಐತಿ, ಯಾವ್ಯಾವ ಟೈಮಿಗೆ ಊಟ ಇರ್ತೈತಿ, ಏನೆಲ್ಲ ಸಿಗ್ತೈತಿ ಅನ್ನೋದು ಹೇಳ್ತೀನಿ. ಇದ್ರಾಗ ಮುಂಜಾನೆ 8ರಿಂದ 11ರ ತನಕ ನಾಷ್ಟ ಇರ್ತೈತಿ. ಆಮೇಲೆ ಮಧ್ಯಾಹ್ನ 1 ಗಂಟೆಯಿಂದ 4 ಗಂಟೆ ತನಕ ಇರ್ತೈತಿ ಅನ್ನಪ್ರಸಾದ. ಆಮೇಲೆ ರಾತ್ರಿ ಹೊತ್ತು 8 ಗಂಟೆಯಿಂದ ರಾತ್ರಿ 11ರ ತನಕ ಇರ್ತೈತಿ. ಇದನ್ನು ದಾಟಿ ನೀವು ಬಂದ್ರೆ ನಿಮ್ಗೆ ಸಿಗಂಗಿಲ್ಲ. ಸ್ವಲ್ಪ ಆದಷ್ಟು ಜಲ್ದಿನ ಬರ್ರಿ, ನಾ ಹೇಳಿದ ಟೈಮ್ ಪ್ರಕಾರ.
ನಮ್ಮ ಉತ್ತರ ಕರ್ನಾಟಕದಾಗ ಭಾಳ ಫೇಮಸ್ ಇದು ಮಠ. ಯಾಕಂದ್ರೆ ಸಾಕಷ್ಟು ಅನ್ನ ದಾಸೋಹಕ್ಕೂ ಹೆಸರಾಗೈತಿ ಮತ್ತು ಸಾಕಷ್ಟು ಭಕ್ತರನ್ನ ಒಳಗೊಂಡ ಮಠ ಐತಿ. ನಾನು ಅವ್ರ ಜೋಡ ಪಾಳ್ಯಕ್ಕೆ ನಿಂತ ಪ್ರಸಾದ ತಗೊಳಕ ಹೊಂಟ್ನಿ. ಸಾಕಷ್ಟು ಭಕ್ತರು ಬಂದಿದ್ರು. ನಮ್ಮ ಸರ್ಕಾರ ಮಾಡೋ ತಪ್ಪೇನಂದ್ರೆ ಇಂಥ ಅನ್ನ ದಾಸೋಹ ಮತ್ತು ಸಾಕಷ್ಟು ಭಕ್ತರು ಒಳಗೊಂಡ ಮಠಕ್ಕೆ ಏನು ಅನುದಾನವನ್ನು ಕೊಡಂಗಿಲ್ಲ. ಬ್ಯಾರೆ ಕಡೆ ಉಪಯೋಗ ಇಲ್ಲದ ಸ್ಥಳಕ್ಕೆ ಸಾಕಷ್ಟು ಕೋಟಿಗಟ್ಟಲೆ ಹಾಕ್ತಾರು. ಇಂಥಲ್ಲಿ ಹಾಕಿದ್ರೆ ಸಾಕಷ್ಟು ಭಕ್ತರು ಉಂಡು ಹೊಕ್ಕಾರು, ನೆನೆಸಿ ಹೊಕ್ಕಾರು. ಇದನ್ನೆಲ್ಲ ಸರ್ಕಾರ ಯಾವಾಗ ಮಾಡುತ್ತೋ ಏನೋ ಗೊತ್ತಿಲ್ಲ. ಬ್ಯಾಡಾದ ಕಡೆ ರೊಕ್ಕ ಹಾಕೋ ಬದಲು ಬೇಕಾದ ಕಡೆ ಹಾಕಿದ್ರೆ ಸ್ವಲ್ಪ ಅನುಕೂಲ ಆಗ್ತೈತಿ ಮತ್ತು ಸರ್ಕಾರ ಇದ್ದಕ್ಕೂ ಉಪಯೋಗ ಆಗ್ತೈತಿ.
ಎಷ್ಟು ಆರ್ದ್ರತೆಯಿಂದ ನಮಸ್ಕರಿಸ್ತಾ ಇದ್ದಾನೆ. ಇವತ್ತಲ್ಲವೇ ನನ್ನ ಪ್ರಸಾದಕ್ಕೊಂದು ಬೆಲೆ ಸಿಕ್ಕಿತು.
ಸ್ವಾಮಿ.
ಹೌದು ದೇವಿ, ಅಖಿಲ ಕ್ಷೇತ್ರಗಳು ತಿರುಗೋದಕ್ಕಿಂತ, ಸಕಲ ತೀರ್ಥಗಳಲ್ಲಿ ಮುಳುಗೋದಕ್ಕಿಂತ ಹಸಿದವರಿಗೆ ಒಂದು ತುತ್ತು ಅನ್ನ ಇಟ್ಟಾಗಲೇ ನನಗೆ ಪರಮಾನಂದವಾಗುತ್ತದೆ.
ಬಹಳ ರುಚಿ ರುಚಿಯಾಗಿ ಅಡುಗೆ ಮಾಡಿದ್ರು. ಎಷ್ಟು ಹೊಗಳಿದ್ರು ಕಡಿಮೆನ, ಅಷ್ಟು ಭಾರಿ ಇತ್ತು ಮಹಾಪ್ರಸಾದ. ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತರು ಬಂದಿದ್ರು. ಇಲ್ಲಿನ ಸಿಸ್ಟಮೆಟಿಕ್ ಮತ್ತು ನೀಟ್ನೆಸ್ ಭಾರಿ ಇತ್ತು. ಮತ್ತು ವಯಸ್ಸಾದವ್ರಿಗೆ ಕುಂದ್ರಾಕೂ ಅನುಕೂಲ ಮಾಡಿಕೊಟ್ಟಿದ್ರು. ಸಾಕಷ್ಟು ಚಂದ ಐತಿ, ವ್ಯವಸ್ಥೆನೂ ಸರಿ ಇಟ್ಟಿದಾರು. ಭಾಳ ಚಲೋ ಅನಿಸ್ತೈತಿ ಇದನ್ನ ನೋಡಿದ್ರ. ಜನರಿಗೆ ಯಾವ ಥರ ಅಡುಗೆ ಮಾಡ್ತಾರ ಅನ್ನೋದು ಈ ಕೊಲೆದಾಗ ತೋರಿಸ್ತೀನಿ ಬರ್ರಿ ನಿಮ್ಗೆ. ಸಾಕಷ್ಟು ಬಂದ ಭಕ್ತರಿಗೆ ಯಾವುದೂ ಕುಂದು ಕೊರತೆ ಬರದಂಗೆ ಎಲ್ಲ ಥರ ರೆಡಿ ಮಾಡಿ ಇಟ್ಟಿದ್ರು. ನಾವು ಹೋಗುದ ಲೇಟ್ ಆಗಿತ್ತು, ಯಾಕಂದ್ರೆ 9:30 ಮುಂದಾಗಿತ್ತು. ಹಂಗಂದ್ರೆ ಎಲ್ಲ ಅಡಿಗೆ ಆಗಿ ತೆಗೆದು ಇಟ್ಟಿದ್ರು. ಮತ್ತು ಮುಂಜಾನೆಯಿಂದ ಮಾಡ್ತಾರೋ ಏನೋ ಯಾಂಬಲ್ಲ, ನನಗೂ ಗೊತ್ತಿಲ್ಲ. ಆದ್ರೆ ಸಾಕಷ್ಟು ನೀಟ್ನೆಸ್ ಮತ್ತು ಕ್ಲೀನ್ನೆಸ್ ಭಾರಿ ಇತ್ತು. ಅನ್ನ ದಾಸೋಹ ಪ್ರಿಪೇರ್ ಮಾಡಕ್ಕೆ ಎಲ್ಲ ಥರ ಮೆಟೀರಿಯಲ್ಸ್ ಬೇಕಲ್ಲ, ಅಂದ್ರೆ ಅಕ್ಕಿ, ಗೋಧಿ, ದಾಸ್ತಾನು ಈ ಥರ ಎಲ್ಲ ಇದನ್ನ ಸಂಗ್ರಹ ಮಾಡಿಟ್ಟಿದ್ರು. ಈಚೆ ಕಡೆ ಸೈಡ ಸಾಕಷ್ಟು ಕ್ವಿಂಟಾಲ್ ಗಟ್ಟಲೆ, ಟನ್ ಗಟ್ಟಲೆ ಬಂದು ಬೀಳ್ತೈತಿ ಇಲ್ಲಿ. ಯಾಕಂದ್ರೆ ಸಾಕಷ್ಟು ಭಕ್ತರನ್ನು ಒಳಗೊಂಡ ಮಠ ಐತಿ. ಹಿಂಗಾಗಿ ಸಾಕಷ್ಟು ಹೆಸರಾಂತ ಮಠಗಳಲ್ಲಿ ಈ ಮಠನೂ ಒಂದು. ಭಾಳ ಅಂದ್ರೆ ಭಾಳ ಚಲೋ ಐತಿ. ಸಾಕಷ್ಟು ಭಕ್ತರು ಕೊಟ್ಟು ಹೋಗಿದ್ರು. ಇನ್ನೂ ಇದ್ರ 10 ಪಟ್ಟು ಕೊಡಲಿ ಅಂತೇಳಿ ನಾ ಈ ವಿಡಿಯೋ ಮೂಲಕ ಕೇಳ್ಕೊತೀನಿ. ಸಿದ್ಧಾರೂಢ ಅಜ್ಜಾರ ವಾಸ ಮಾಡ್ತಿದ್ದ ಮನೆ ಮತ್ತು ಅವ್ರು ಕುಂದ್ರು ಕುರ್ಚಿ, ಪಲಂಗ, ಕಾಟ ಯಾವ ಥರ ಐತಿ ನೋಡ್ರಿ ಇದು. ಚಂದ ಮಾಡಿದಾರು, ಆದ್ರೆ ಇದನ್ನ ಯಾರೂ ಹಾಳು ಮಾಡಬಾರ್ದು. ಯಾಕಂದ್ರೆ ಇನ್ನೂ ಸಾಕಷ್ಟು ಮುಂದಿನ ಜನ್ರೇಷನ್ ತನಕ ಇದೆಲ್ಲ ಅಚ್ಚಳಿಯದಂಗೆ ಉಳಿಬೇಕು. ಅಂದ್ರೆ ಪುರಾತನ ಕಾಲದ ಇತಿಹಾಸ ಎಲ್ಲ ಉಳಿತೈತಿ, ಇಲ್ಲಾಂದ್ರೆ ನಾಶವಾಗಿ ಹೋಕ್ಕೈತಿ. ಇದು ಹೆಂಗೆ ಮಾಡಿದಾರು, ಇದಕ್ಕಿಂತ ಇನ್ನೂ ಚಲೋತಂಗೆ ಮಾಡಿ ಎಲ್ಲ ಕಾಪಾಡ್ಕೊಂಡು ಹೋಗ್ಬೇಕು.
ಇವರೆಲ್ಲವಲ್ಲ ಕೆಟ್ಟವರು, ಶಿವನಾಮ ನೆನೆಸಿ ಕೊಟ್ಟವರು. ಇವರಲ್ಲವಲ್ಲ ಕೆಟ್ಟವರು, ಶಿವನಾಮ ನೆನೆಸಿ ಕೊಟ್ಟವರು. ಕರ್ಮವನ್ನು ಇಳಿಸಿ ಬಿಟ್ಟವರು, ಕರ್ಮವನ್ನು ಇಳಿಸಿ ಬಿಟ್ಟವರು, ನನ್ನ ಮ್ಯಾಗ ನಿಗಾ ಇಟ್ಟವರು. ಇವರಲ್ಲವಲ್ಲ ಕೆಟ್ಟವರು, ಶಿವನಾಮ ನೆನೆಸಿ ಕೊಟ್ಟವರು. ಇವರಲ್ಲವಲ್ಲ ಕೆಟ್ಟವರು.
ಬೇರೆ ಊರಿಂತ, ಜಿಲ್ಲಾದಿಂದ, ರಾಜ್ಯದಿಂದ ಬಂದಂಥ ಎಲ್ಲ ಭಕ್ತರಿಗೂ ಇರುವಂಗೆ ಇಲ್ಲಿ ಲಾಡ್ಜ್ ವ್ಯವಸ್ಥೆ ಐತಿ, ರೂಮ್ ವ್ಯವಸ್ಥೆ ಐತಿ. ಇದು ಒಂದ ಅಂತಲ್ಲ, ಸಾಕಷ್ಟು ಅದಾವ ಇಲ್ಲೇ ಸುತ್ತಮುತ್ತಲ. ಮತ್ತು ಇದು ಕೆರೆ ಐತೇನೋ ಕಾಣಿಸ್ತಾ ಇರಲಿಲ್ಲ ಕತ್ತಲ್ದಾಗ. ಮಂತ್ರಾಲಯದ ಗುಡಿ ಮುಂದೆ ಹೆಂಗೆ ಮಕ್ಕೊಂಡಿರ್ತಾರಲ್ಲ ಹಂಗೆ ಇಲ್ಲಿ ಸಾಕಷ್ಟು ಜನ ಮಲ್ಕೊಂಡಿದ್ರು. ಸ್ವಲ್ಪ ಮಂದಿ ವಿಶ್ರಾಂತಿ ತೊಗೊಳ್ತಾ ಇದ್ರು. ಸೇಮ್ ಅದ್ರ ದೃಶ್ಯನ ಹಂಗೆ ಕಣ್ಣು ಮುಂದೆ ಬಂದಂಗೆ ಆತು, ಶ್ರೀ ರಾಯರ ದರ್ಶನದಾಗ ಹೆಂಗಿತ್ಲ ಹಂಗೆ. ವರ್ಷ ಮಹಾಶಿವರಾತ್ರಿ ದಿನ ಇಲ್ಲಿ ಜಾತ್ರೆ ಇರ್ತೈತಿ. ಸಿದ್ಧಾರೂಢ ಅಜ್ಜಾರ ಮಠದ ವತಿಯಿಂದ ಸಾಕಷ್ಟು ಲಕ್ಷಾಂತರ ಸಂಖ್ಯೆ ಒಳಗೆ ಭಕ್ತರು ಬರ್ತಾರು. ಇನ್ನಾದ್ರೂ ಜಾತ್ರೆ ಹಂಗೈತಿ, ಸ್ವಲ್ಪ ಪ್ರಮಾಣದಾಗ ಅಟ ಕಮ್ಮಿ ಆಗೈತಿ. ಬರ್ರಿ ನೋಡಕ್ಕೆ ಹೋಗೋಣ.
ಘಲ್ಲು ಘಲ್ಲೆನುತಾವ್ ಗೆಜ್ಜೆ, ಘಲ್ಲು ಘಲ್ಲೆನುತಾವ್ ಗೆಜ್ಜೆ.
ನಮ್ಮೂರ ಜಾತ್ರೆಗಿಂತ ಜೇಕ್ ಬಂದಿರಲ್ಲ, ಆದ್ರೆ ಫಸ್ಟ್ ಟೈಮ್ ಹಿಂಗೆ ಹೋಗುದ ನೋಡ್ತಾ ಇರೋದು ಜೇಕ್ ಜಾತ್ರೆಯಾಗ. ಭಾಳ ನೋಡಿ ಖುಷಿ ಅನಿಸಿತ್ತು. ಇಷ್ಟೊತ್ತನ ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ಲ ಪ್ರೀತಿಯಿಂದ ಧನ್ಯವಾದಗಳು. ಈ ವಿಡಿಯೋ ಹೆಂಗೆ ಅನಿಸುತ್ತೆ ಅಂತ ಹೇಳಿ ಹೇಳ್ರಿ. ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ.